ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ಹೇಳಬೇಕು ಅಂದ್ರೆ ತುಂಬಾ ಜನ ಕೇಳ್ತಾ ಇದ್ದಿದ್ದು ಗೃಹಲಕ್ಷ್ಮಿ ಯೋಜನೆ ಹದಿನೈದನೇ ಕಂತಿನ ಹಣ ನಾಳೆ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ, ಇವತ್ತು ಜಮಾ ಆಗತ್ತೆ ಅಂತ ಹೇಳ್ತಾ ಇದ್ದೀರಾ, ಇನ್ನೂ ಕೂಡ ನಮಗೆ ಹಣ ಜಮಾ ಆಗಿಲ್ಲ. ಸೊ ಈ ಹಿಂದೆ ಎರಡು ಮೂರು ದಿನಗಳ ಹಿಂದೆ ನಡೆದಿರುವಂತಹ ಪ್ರೆಸ್ ಮೀಟ್ ಅಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ರು, ನಾಲ್ಕು ದಿನಗಳ ಆದ ನಂತರ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ನಾವು ಜಮಾ ಮಾಡ್ತೀವಿ ಅಂತ. ಸೊ ಈಗ ಫೋರ್ ಡೇಸ್ ಆಗಿ ಕಂಪ್ಲೀಟ್ ಆಗಿ ಹೋಗಿದೆ, ಬಟ್ ಯಾರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಕೆಲವೊಂದಿಷ್ಟು ಜನ, ಎರಡು ಮೂರು ಜನ ಕಮೆಂಟ್ ಕೂಡ ಮಾಡಿದ್ದಾರೆ, ನಮ್ ಗೃಹಲಕ್ಷ್ಮಿ ಯೋಜನೆ ಹದಿನೈದನೇ ಕಂತಿನ ಹಣ ಜಮಾ ಆಗಿದೆ ಅಂತ. ಸೊ ಯಾರಿಗಾರು ಬಂದಿದ್ರೆ ಕಮೆಂಟ್ ಮಾಡಿ. ಸುಮ್ಮನೆ ನೆಗೆ ಮಾಡ್ಬೇಕಲ್ಲ ಅಥವಾ ನಮ್ಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಸುಮ್ ಸುಮ್ಮನೆ ಕಮೆಂಟ್ ಮಾಡಬೇಡಿ. ಯಾಕಂದ್ರೆ ಅದನ್ನ ನೋಡ್ಬಿಟ್ಟು ಇನ್ನು ಕೆಲವರು ನಿಜವಾಗ್ಲೂ ಬಂದಿದೆಯೇನೋ, ನಮಗ್ ಬಂದಿಲ್ಲ, ನಮ್ಮ ಹಾಕಿರುವಂಥ ಅರ್ಜಿ ಕ್ಯಾನ್ಸಲ್ ಆಗಿದೆಯೇನೋ ಅಂತ ಹೇಳಿ ಕನ್ಫ್ಯೂಸ್ ಕೂಡ ಆಗ್ತಾರೆ, ಹಾಗೆ ಗಾಬರಿ ಕೂಡ ಮಾಡ್ಕೊಂತಾರೆ. ಫ್ರ್ಯಾಂಕ್ ಆಗಿ ಹೇಳಿ ಯಾರಿಗಾರು ಹಣ ಬಂದಿದ್ರೆ. ಸೊ ಇಲ್ಲಿ ನೀವು ನೋಡ್ಬೋದು, ತ್ರೀ ಫೋರ್ ಡೇಸ್ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಆ ತ್ರೀ ಫೋರ್ ಡೇಸ್ ಮುಗ್ದೋಗ್ಬಿಟ್ಟಿದೆ, ಬಟ್ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ಸೊ ಇದ್ರ ಬಗ್ಗೆ ನಾನು ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಅದ್ರ ಜೊತೆಗೆ ಯಾವಾಗ ಹಣ ಬರುತ್ತೆ, ಯಾವ ದಿನಾಂಕದಂದು ಎಕ್ಸಾಕ್ಟ್ ಆಗಿ ಹಣ ಬರುತ್ತೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಹಾಗೇನೆ ನಿಮ್ಮೆಲ್ಲರ ಹತ್ರ ಕೂಡ ಆಧಾರ್ ಕಾರ್ಡ್ ಇದೆ, ಅದರ ಜೊತೆಗೆ ಪಾನ್ ಕಾರ್ಡ್ ಕೂಡ ಪ್ರತಿಯೊಬ್ಬರ ಹತ್ರನೂ ಕೂಡ ಇರುತ್ತೆ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರ ಹತ್ರನೂ ಕೂಡ ಪಾನ್ ಕಾರ್ಡ್ ಅನ್ನ ಹೊಂದಿದ್ದೀರಿ. ಆದ್ರೆ ಕೇಂದ್ರ ಸರ್ಕಾರದಲ್ಲಿ ಈಗ ಒಂದು ಹೊಸ ರೂಲ್ಸ್ ಅನ್ನ ಮೋದಿಜಿ ಅವರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಪ್ರತಿಯೊಬ್ಬರ ಹತ್ರ ಕೂಡ ಪಾನ್ ಕಾರ್ಡ್ ಇರುತ್ತೆ. ಈ ಪಾನ್ ಕಾರ್ಡ್ ಯಾರ್ಯಾರ ಹತ್ರ ಇರುತ್ತೋ ಸೊ ಎಲ್ಲರೂ ಕೂಡ ಈ ಒಂದು ಹೊಸ ಪಾನ್ ಕಾರ್ಡ್ ಅನ್ನ ನೀವು ತಗೊಂಡ್ಬೇಕಾಗತ್ತೆ. ಯಾವ ರೀತಿ ಇರೋವಂಥ ಪಾನ್ ಕಾರ್ಡ್ ಅನ್ನ ಯಾವ ರೀತಿಯಾಗಿ ತಗೊಂಡ್ಬೇಕು, ಏನು ಅದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಯಾಕಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಇರ್ಬೋದು ಅಥವಾ ಪ್ರತಿ ಒಂದಕ್ಕೂ ಪಾನ್ ಕಾರ್ಡ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಈಗ ಆಧಾರ್ ಕಾರ್ಡ್ ಹೇಗೇನೋ ಪಾನ್ ಕಾರ್ಡ್ ಕೂಡ ಅದೇ ರೀತಿ ಇಂಪಾರ್ಟೆಂಟ್. ಅದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನ ಕೊಡ್ತೀವಿ. ಪ್ರತಿಯೊಬ್ರು ಕೂಡ ಹತ್ರನೂ ಕೂಡ ಪಾನ್ ಕಾರ್ಡ್ ಇರುತ್ತೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋನ ದಯವಿಟ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಹಾಗೆ ನನ್ನ ಹೊಸ ಚಾನಲ್ ಇದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ದಯವಿಟ್ಟು ಆ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ, ಹಾಗೆ ಅದಕ್ಕೂ ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಸ್ನೇಹಿತರೆ, ಮೊದಲನೇದಾಗಿ ನಾನಿಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಕ್ಲಾರಿಟಿಯನ್ನು ಕೊಡ್ತೀನಿ. ಗೃಹಲಕ್ಷ್ಮಿ ಯೋಜನೆ ಇನ್ನೂ ಕೂಡ ಹದಿನಾಲ್ಕನೇ ಕಂತಿನ ಹಣ ಪೆಂಡಿಂಗ್ ಇರೋರು ತುಂಬ ಜನ ಮಹಿಳೆಯರಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಜನ ಕಮೆಂಟ್ ಮಾಡಿದಾಗ ನೀವು ಕೂಡ ಅಬ್ಸರ್ವ್ ಮಾಡಿರ್ತೀರ ಆ ಕಮೆಂಟ್ಗಳನ್ನು, ನಮಗಿನ್ನೂ ಗೃಹಲಕ್ಷ್ಮಿ ಯೋಜನೆ ಹದಿನಾಲ್ಕನೇ ಕಂತಿನ ಜಮಾ ಆಗಿಲ್ಲ, ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಸೊ ಯಾರಿಗೆಲ್ಲ ಇಲ್ಲಿ ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅವರು ದಯವಿಟ್ಟು ವೆಯ್ಟ್ ಮಾಡಿ. ಈಗ ಸದ್ಯದಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ, ಯಾಕೆ ನಾವು ಗೃಹಲಕ್ಷ್ಮಿ ಯೋಜನೆ ಹದಿನೈದನೇ ಕಂತಿನ ಹಣವನ್ನ ಹಣ ಹಾಕ್ಲಿಕ್ಕೆ ಡಿಲೇ ಮಾಡ್ತಿದೀವಿ ಅಂದ್ರೆ, ತುಂಬಾ ಜನ ಮಹಿಳೆಯರಿಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಪೆಂಡಿಂಗ್ ಇದೆ. ಈ ಪೆಂಡಿಂಗ್ ಇರುವಂತಹ ಹಣವನ್ನ ಮೊದಲು ನಾವು ಜಮಾ ಮಾಡ್ಬಿಡ್ತೀವಿ, ತದನಂತರ ಹದಿನೈದನೇ ಕಂತಿನ ಹಣವನ್ನ ಹಾಕ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸೊ ಇವತ್ತು ನಾಲ್ಕು ದಿನದ ಹಿಂದೆ ಹೇಳಿದ್ರು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರುವಂತಹ ವಿಡಿಯೋ ಕ್ಲಿಪ್ಪಿಂಗ್ ಅನ್ನ ನಿಮ್ಮೆಲ್ಲರ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ ನಿನ್ನೆ ವಿಡಿಯೋದಲ್ಲಿ, ಮೊನ್ನೆ ವಿಡಿಯೋದಲ್ಲಿ ಎಲ್ಲ. ಏನಂತ ಹೇಳಿದ್ರಂದ್ರೆ, ಇನ್ನು ಫೋರ್ ಡೇಸಲ್ಲಿ ನಾವು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಾಕ್ತೀವಿ ಅಂತ. ಈಗ ಫೋರ್ ಡೇಸ್ ಆಗೋಯ್ತು, ಬಟ್ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ಇದಕ್ಕೆ ಸಾಕಷ್ಟು ಜನ ನೀವು ನಾಳೆ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ, ಇವತ್ತು ಬರುತ್ತೆ ಅಂತ ಹೇಳ್ತಾ ಇದ್ದೀರಾ, ಡೈಲಿ ಇದೇ ಕತೆ ಹೇಳ್ತಾ ಇದ್ದೀರಾ, ಹಣ ಬರ್ತಾ ಇಲ್ಲ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡಿರೋದು ಕೂಡ ಇದೆ. ಬಟ್ ಖಂಡಿತ ನನಗೆ ಅರ್ಥ ಆಗತ್ತೆ ಯಾಕೆ ಈ ಥರ ಹೇಳ್ತಾರೆ ಅಂದರೆ, ದಿನ ದಿನ ಜನ ಒಂದು ಎರಡು ಸಾವಿರ ರೂಪಾಯಿ ಅಂದರೆ ಅವರಿಗೆ ಏನೋ ಒಂದು ಎಮರ್ಜೆನ್ಸಿ ಇರುತ್ತೋ ಅಥವಾ ಬರತ್ತೆ ಅನ್ನೋದೊಂದು ಹೋಪ್ ಇರುತ್ತೆ, ಅಥವಾ ಬರಲ್ವಾ ಅನ್ನೋದು ಒಂದು ಕೂಡ ಡೌಟ್ ಇರುತ್ತೆ. ಇದಕ್ಕೋಸ್ಕರ ಜನ ಕೂಡ ಒಂದು ಟ್ರಸ್ಟ್ ಮಾಡಿರ್ತಾರೆ, ಅದಕ್ಕೋಸ್ಕರ ಈ ಥರ ಕಮೆಂಟ್ಗಳನ್ನ ಮಾಡಿರ್ತಾರೆ ಅನ್ನೋದು ನಾನು ಕೂಡ ಭಾವಿಸ್ತೀನಿ. ಬಟ್ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಸಾಕಷ್ಟು ಜನ ಮಹಿಳೆಯರಿಗೆ ಪೆಂಡಿಂಗ್ ಇದೆ. ಈ ಪೆಂಡಿಂಗ್ ಇರುವಂಥ ಹಣವನ್ನ ಟ್ರಾನ್ಸ್ಫರ್ ಮಾಡಿದ ತಕ್ಷಣ ಹದಿನೈದನೇ ಕಂತಿನ ಹಣವನ್ನ ಜಮಾ ಮಾಡ್ತೀವಿ ಅಂತ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಒಂದು ಎರಡು ಮೂರು ಕಮೆಂಟ್ ಬಂದಿತ್ತು ನನ್ನ ಹಿಂದಿನ ವಿಡಿಯೋಕ್ಕೆ. ದಯವಿಟ್ಟು ನಿಮ್ಗೆ ಯಾರಿಗಾರು ನನ್ನ ವಿಡಿಯೋನ ನೋಡ್ತಾ ಇರುವ ಪ್ರತಿಯೊಬ್ರು ಯಾರೇ ಆಗಿರ್ಬೋದು ಅಥವಾ ನೀವು ಯಾರಿಗಾರು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲ ಜೊತೆಗೂ ಶೇರ್ ಮಾಡಿ ದಯವಿಟ್ಟು. ಅಲ್ಲಿ ಯಾರಿಗಾರು ಗೃಹಲಕ್ಷ್ಮಿ ಯೋಜನೆ ಹದಿನೈದನೇ ಕಂತಿನ ಹಣ ಜಮಾ ಆಗಿದೆಯಾ ಅನ್ನೋದನ್ನ ನನಗೊಂದು ಕ್ಲಾರಿಟಿಯನ್ನ ಕೊಡಿ. ಯಾಕಂದ್ರೆ ನಿಮ್ಮ ಜಿಲ್ಲೆ ಯಾವುದೇ ಆಗಿರ್ಬೋದು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಹಾಗೆಯೇ ಮಂಡ್ಯ, ಮೈಸೂರು, ಚಿತ್ರದುರ್ಗ, ದಾವಣಗೆರೆ, ಉಡುಪಿ, ಉತ್ತರ ಕನ್ನಡ, ಹಾಗೆಯೇ ನಿಮ್ಗೆಲ್ಲರಿಗೂ ಗೊತ್ತು ಶಿವಮೊಗ್ಗ, ಹಾಸನ, ಕೋಲಾರ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು, ಬಳ್ಳಾರಿ, ಹಾಸನ, ಬಾಗಲಕೋಟೆ, ಪ್ರತಿಯೊಂದು ನಮ್ಮ ಕರ್ನಾಟಕದಲ್ಲಿ ಎಷ್ಟು ಡಿಸ್ಟಿಕ್ಗಳಿದೆಯೋ ಪ್ರತಿಯೊಂದು ಡಿಸ್ಟಿಕ್ಗಳಲ್ಲಿ ಯಾರಿಗಾರು ಒಬ್ಬರ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹದಿನೈದನೇ ಕಂತಿನ ಹಣ ಜಮಾ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ಇಲ್ಲಿ ಎರಡು ಮೂರು ಜನ ನನಗೆ ಕಮೆಂಟ್ ಮಾಡಿ ಹೇಳಿದ್ದಾರೆ ನನಗೆ ಗೃಹಲಕ್ಷ್ಮಿ ಯೋಜನೆ ಹದಿನೈದನೇ ಕಂತಿನ ಹಣ ಜಮಾ ಆಗಿದೆ ಅಂತ. ತಕ್ಷಣ ನಾನು ರಿಪ್ಲೈ ಕೂಡ ಮಾಡಿದ್ದೀನಿ, ನಿಮ್ದು ಯಾವ ಜಿಲ್ಲೆ, ನಿಜಾನಾ ಅಂತ. ಬಟ್ ಅವ್ರು ಯಾವುದೇ ರೀತಿ ಆನ್ಸರ್ ಮಾಡಿಲ್ಲ. ಬಟ್ ನಿಮ್ಗೆ ಒಬ್ಬ ಒಂದೇ ಜಿಲ್ಲೆ ಅಂದರೆ ಒಬ್ರಿಗೆ ಮಾತ್ರ ಬಂದಿರಲ್ಲ ಅಲ್ವಾ? ಸೊ ನಿಮಗೂ ಯಾರ್ಯಾರಿಗೂ ಡೆಫಿನೆಟ್ಲಿ ಜಮಾ ಆಗಿರುತ್ತೆ, ಆ ಥರ ಹಣ ಬಿಡುಗಡೆ ಆಗಿರುತ್ತೆ. ದಯವಿಟ್ಟು ಕ್ಲಾರಿಟಿಯನ್ನು ಕೊಡಿ. ಯಾಕಂದರೆ ನಿಮ್ಮ ಪ್ರತಿಯೊಂದು ಕಮೆಂಟ್ಗಳನ್ನ ಪ್ರತಿಯೊಬ್ಬರು ಕೂಡ ಓದ್ತಾರೆ. ಇಲ್ಲಿ ನೀವು ನೆಗೆಟಿವ್ ಕಮೆಂಟ್ ಮಾಡಿರ್ಬೋದು ಅಥವಾ ಪಾಸಿಟಿವ್ ಕಮೆಂಟ್ ಮಾಡಿರ್ಬೋದು, ಪ್ರತಿಯೊಬ್ಬರು ಕೂಡ ಓದ್ತಾರೆ. ಅವರಿಗೂ ಕೂಡ ಒಂದು ಸಮಾಧಾನ ಆಗತ್ತೆ ಅಥವಾ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ದಯವಿಟ್ಟು ಕಮೆಂಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಹಣ ಬಂದಿದ್ರೆ, ಬಂದಿಲ್ಲ ಅಂದರೆ ನೀವು ಯಾವ ಜಿಲ್ಲೆಯವರು ಅಂತ ಕೂಡ ತಿಳಿಸ್ಕೊಡಿ. ಸೊ ಇದು ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್. ಈಗ ಪಾನ್ ಕಾರ್ಡ್ ಬಗ್ಗೆ ಹೇಳ್ತೀನಿ. ಪ್ರತಿಯೊಬ್ಬರ ಹತ್ರನೂ ಕೂಡ ಪಾನ್ ಕಾರ್ಡ್ ಇದೆ. ನಾವು ಎಸ್ ಎಲ್ ಸಿ ಹೋಗಿದ ತಕ್ಷಣನೇ ಪಾನ್ ಕಾರ್ಡ್ ಮಾಡಿಸ್ಕೊತೀವಿ. ಕೆಲವರು ಏಯ್ತ್ ನೈನ್ತ್ ಸ್ಟ್ಯಾಂಡರ್ಡಲ್ಲೇ ಪಾನ್ ಕಾರ್ಡ್ ಮಾಡಿಸ್ಕೊತೀವಿ. ಪ್ರತಿಯೊಬ್ಬರು ಕೂಡ ಪಾನ್ ಕಾರ್ಡ್ನ ಮಾಡಿಸ್ಕೊತೀವಿ. ಈಗ ಒಂದು ಜಾಬಿಗೆ ಹೋಗ್ಬೇಕಂದ್ರೂ ಪಾನ್ ಕಾರ್ಡ್ ಕೇಳ್ತಾರೆ, ಅಥವಾ ಗೌರ್ಮೆಂಟ್ ಜಾಬಿಗೆ ಅಪ್ಲೈ ಮಾಡ್ಬೇಕನ್ನೋ ಕೂಡ ಕೇಳ್ತಾರೆ. ಹಾಗೆ ಶಾಲೆ ಕಾಲೇಜುಗಳಲ್ಲೂ ಕೂಡ ಈಗ ಕೇಳುವಂಥದ್ದು ಕಾಮನ್ ಆಗಿದೆ. ಸೊ ಈಗ ಯಾರೆಲ್ಲ ಎರಡು ಸಾವಿರದ ಹದಿನೇಳನೇ ಇಸ್ವಿ ನಂತರ ಪಾನ್ ಕಾರ್ಡನ್ನು ಮಾಡಿಸಿದ್ರಿ ಅವರಿಗೆ ಅವರ ಪಾನ್ ಕಾರ್ಡ್ ಮೇಲ್ಗಡೆ ಒಂದು ಕ್ಯೂ ಆರ್ ಕೋಡ್, ಅಂದರೆ ಈಗ ನಿಮ್ಮೆಲ್ಲರಿಗೂ ಗೊತ್ತು, ನಾವು ಮೊಬೈಲಲ್ಲಿ ಫೋನ್ಪೇ ಅಥವಾ ಗೂಗಲ್ ಪೇ ಮಾಡೋಕೆ ಹೋದಾಗ ಕ್ಯೂ ಆರ್ ಕೋಡನ್ನು ನೋಡ್ಬಿಟ್ಟು ಸ್ಕ್ಯಾನ್ ಮಾಡ್ತೀವಲ್ಲ, ಅದೇ ಥರ ಪಾನ್ ಕಾರ್ಡಲ್ಲಿ ಎರಡು ಸಾವಿರದ ಹದಿನೇಳನೇ ಇಸ್ವಿ ಮೇಲೆ ಯಾರ್ದೆಲ್ಲ ಮಾಡಿಸಿದಾರೋ ಅವರಿಗೆಲ್ಲ ಆ ಥರ ಕ್ಯೂ ಆರ್ ಕೋಡನ್ನು ಸರ್ಕಾರ ಮಾಡಿಸಿದೆ. ಆದರೆ ಎರಡು ಸಾವಿರದ ಹದಿನೇಳನೇ ಇಸ್ವಿ ಹಿಂದೆ ಯಾರೆಲ್ಲ ಈಗ ಪಾನ್ ಕಾರ್ಡನ್ನು ಮಾಡಿಸಿರ್ತಾರೋ ಅವರ ಪಾನ್ ಕಾರ್ಡಲ್ಲಿ ನೀವು ನೋಡ್ಬೋದು, ನಿಮ್ಮ ಪಾನ್ ಕಾರ್ಡ್ ಇದ್ರೆ ನೀವು ತೆಗೆದು ನೋಡಿ, ಅದರಲ್ಲಿ ಕ್ಯೂ ಆರ್ ಕೋಡ್ ಇರಲ್ಲ. ಹದಿನೇಳನೇ ಇಸ್ವಿ ನಂತರ ಮಾಡಿಸಿದವ್ರದ್ದು ಎಲ್ಲರದು ಕೂಡ ಕ್ಯೂ ಆರ್ ಕೋಡ್ ಇರುತ್ತೆ. ನಾನಿಲ್ಲಿ ಒಂದು ಡಿಸ್ಪ್ಲೇನ ಹಾಕ್ತೀನಿ, ನೀವು ನೋಡ್ಬೋದು, ಆ ಥರ ಇರುತ್ತೆ. ಬಟ್ ಇಲ್ಲಿ ಈಗ ಇನ್ನು ಮುಂದೆ ಮೋದಿಜಿಯವರು ಏನು ಹೇಳಿದ್ದಾರೆ ಅಂದರೆ, ಪ್ರತಿಯೊಬ್ಬರು ಕೂಡ ಈಗ ಯಾರ್ಯಾರ ಹತ್ರ ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಇದೆ ಅವರೆಲ್ಲರೂ ಕೂಡ ಈ ಕ್ಯೂ ಆರ್ ಕೋಡ್ ಬರುವಂತಹ ಪಾನ್ ಕಾರ್ಡನ್ನು ತಗೊಂಡ್ಬೇಕು ಅಂತ ಹೇಳಿ ಇದನ್ನ ಮೋದಿಜಿ ಅವರೇ ಮೊನ್ನೆ ನಡೆದಿರುವಂತಹ ಸಂಪುಟ ಸಭೆಯಲ್ಲಿ ಅವರೇ ಇದರ ಬಗ್ಗೆ ಹೇಳಿದ್ದಾರೆ. ಸೊ ಇದನ್ನ ನಾವು ಹೇಗೆ ತಗೊಳೋದು ಏನು ಅಂತ ನೀವು ಕೇಳ್ಬೋದು, ನಾವು ಹೇಗೆ ತಗೊಳಕ್ಕಾಗತ್ತೆ, ನಮ್ಗೆ ಹೇಗೆ ಗೊತ್ತಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಪಾನ್ ಕಾರ್ಡನ್ನ ಟೂ ಪಾಯಿಂಟ್ ಫೋರ್ ಅಂತ ಹೇಳ್ಬಿಟ್ಟು ಹೊಸ ಪಾನ್ ಪಾನ್ ಕಾರ್ಡಿಗೆ ಅದನ್ನ ಡಿಸ್ಪ್ಲೇ ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಹೊಸದಾಗಿ ಯಾರ ಹತ್ರ Q R code PAN card ಇಲ್ಲದೆ ಇರುತ್ತಲ್ಲ ಅದಕ್ಕೆ two two point four PAN card ಅಂತ ಹೇಳ್ಬಿಟ್ಟು ಅದಕ್ಕೆ ನಾಮಕರಣವನ್ನು ಕೂಡ ಮಾಡಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಪಾನ್ ಕಾರ್ಡ್ಗೆ ಏನೇನು ಚಾರ್ಜ್ ಆಗತ್ತೆ ಹೊಸ ಪಾನ್ ಕಾರ್ಡ್ಗೆ ಅಂತ ನೀವು ಕೇಳಿದರೆ, ಸೊ ಇದನ್ನ ಜನರ ಮೇಲ್ಗಡೆ ಇನ್ನೂ ಯಾವುದೇ ರೀತಿಯಾಗಿ ಹೊರೆಯನ್ನು ಹೇರಿಲ್ಲ ಸರ್ಕಾರ. ಇದಕ್ಕೆ ಖರ್ಚಾಗುವಂಥ ಅಮೌಂಟು ಒಂದು ಸಾವಿರದ ನಾನ್ನೂರ ಎಪ್ಪತ್ತ ಐದು ಕೋಟಿ ಹಣ ಖರ್ಚಾಗತ್ತೆ ಅಂತ ಹೇಳಿ ಸಂಪುಟ ಸಭೆಯಲ್ಲಿ ಮೋದಿಜಿಯವರು ಹೇಳಿದ್ದಾರೆ. ಈ ಹಣವನ್ನ ಸರ್ಕಾರನೇ ಭರಿಸುತ್ತೆ ಅಂತ ಹೇಳಿದ್ದಾರೆ, ಅಂದ್ರೆ ಕೇಂದ್ರ ಸರ್ಕಾರ. ಬಟ್ ಇಲ್ಲಿ ಜನರು ಹಣವನ್ನ ಹಾಕ್ಬೇಕಾ ಅಥವಾ ತಗೊಂಡ್ಬೇಕಾ ಅನ್ನೋದು ಇನ್ನು ಕ್ಲಾರಿಟಿ ಸಿಕ್ಕಿಲ್ಲ. ಬಟ್ ಈಗಲೇ ಎಲ್ಲರೂ ಹೋಗ್ಬಿಟ್ಟು ಪಾನ್ ಕಾರ್ಡ್ನ ಚೇಂಜ್ ಮಾಡಿಸ್ಬೇಕು ಅಂತ ಹೇಳಿ ಬ್ಯಾಂಗ್ಳೂರನ್ನೋ ಕರ್ನಾಟಕವನ್ನೋ ಗ್ರಾಮವನ್ನೋ ಅಥವಾ ಪೋಸ್ಟ್ ಆಫೀಸ್ ಸಿಗುತ್ತೋ ಅಥವಾ ಎಲ್ಲಿ ಸಿಗುತ್ತೋ ಅಂತ ಸೈಬರ್ ಸೆಂಟ್ರಿಗಂತ ಹೋಗಬೇಡಿ. ಸರ್ಕಾರ ಹೇಳಿದೆ ಇದನ್ನು ಆನ್ಲೈನ್ ಮುಖಾಂತರನೇ ಅಪ್ಲಿಕೇಶನ್ ಹಾಕಿ ತೊಗೊಳ್ಬೇಕು ಅಂತ, ಬಟ್ ಇನ್ನೂ ಕೂಡ ಕ್ಲಾರಿಟಿಯನ್ನು ಕೊಟ್ಟಿಲ್ಲ. ದಯವಿಟ್ಟು ವೆಯ್ಟ್ ಮಾಡಿ. ಸೊ ಬಟ್ ಚೇಂಜಸ್ ಮಾಡಿಸೋದಂತೂ ಡೆಫಿನೆಟ್ಲಿ ಆಗಿ ನಿಜ. ಪ್ರತಿಯೊಬ್ಬರ ಹತ್ರನೂ ಕೂಡ ಪಾನ್ ಕಾರ್ಡ್ ಇರುತ್ತೆ. ನಿಮ್ಮ ಪಾನ್ ಕಾರ್ಡ್ನ ನೀವು ತೆಗೆದು ನೋಡಿದ್ರೆ ಗೊತ್ತಾಗತ್ತೆ, ಯಾರೆಲ್ಲ ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ನಂತರ ಮಾಡಿಸಿದ್ರಿ ಅವರಿಗೆಲ್ಲರಿಗೂ ಕೂಡ ಕ್ಯೂ ಆರ್ ಕೋಡ್ ಬಂದಿರುತ್ತೆ. ಸೊ ತದನಂತರ ಮಾಡಿಸಿದವ್ರು ಯಾರ್ಯಾರಿದ್ದಾರೆ, ಹಿಂದೆ ಮಾಡಿಸಿದವ್ರದ್ದು ಯಾರ್ದು ಕೂಡ ಕ್ಯೂ ಆರ್ ಕೋಡ್ ಬಂದಿರಲ್ಲ. ಸೊ ನೋಡ್ಬೋದು ನೀವು, ಮುಂಚೆ ಮಾಡಿಸ್ತಿರೋರ ಪಾನ್ ಕಾರ್ಡ್ ಬಂದ್ಬಿಟ್ಟು ಈ ರೀತಿಯಾಗಿರುತ್ತೆ, ನೋಡ್ಬೋದು, ಹೀಗೆ ಬರುತ್ತೆ. ಅಂದರೆ ಇಲ್ಲಿ ಯಾವುದೇ ರೀತಿ ಕ್ಯೂ ಆರ್ ಕೋಡ್ ಇಲ್ಲಿದೆ ನೋಡಿ, ಹೀಗೆ ಬಂದಿರುತ್ತೆ. ಸೊ ಅದಕ್ಕೂ ಮುಂಚೆ ಮಾಡಿಸಿದವ್ರದ್ದು ಈ ಥರ ಕ್ಯೂ ಆರ್ ಕೋಡ್ ಬಂದ್ಬಿಟ್ಟು ಇರೋದಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಈಗ ಕ್ಯೂ ಆರ್ ಕೋಡ್ನ ಮಾಡಿಸ್ಬೇಕು ಅಂತ ಸರ್ಕಾರ ಹೇಳಿದೆ. ಮುಂಚೆ ಮಾಡಿಸಿದವ್ರದ್ದೆಲ್ಲ ಈ ಥರ ಇರ್ತಿತ್ತು ಕ್ಯೂ ಆರ್ ಕೋಡ್, ನೋಡ್ಬೋದು, ಈ ರೀತಿಯಾಗಿ ಇರ್ತಾ ಇತ್ತು. ಬಟ್ ಈಗ ಯಾರೆಲ್ಲ ಪಾನ್ ಕಾರ್ಡ್ನ ಎರಡ್ ಸಾವಿರದ ಹದಿನೇಳನೇ ಇಸ್ವಿ ನಂತರ ಮಾಡಿಸಿದಾರೋ ಪ್ರತಿಯೊಬ್ಬರದ್ದು ಪಾನ್ ಕಾರ್ಡಲ್ಲಿ ಈ ಥರ ಕ್ಯೂ ಆರ್ ಕೋಡ್ ಇರುತ್ತೆ, ನೀವು ಗಮನಿಸ್ತಾ ಇರ್ಬೋದು. ಸೊ ಈ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಈಗ ಪಾನ್ ಕಾರ್ಡನ್ನು ಮಾಡಿಸ್ಬೇಕು ಅನ್ನೋದು ಮೋದಿಜಿ ಅವರು ತಂದಿರುವಂಥ ಒಂದು ಹೊಸ ರೂಲ್ಸ್ ಅಂತಲೇ ಹೇಳ್ಬೋದು. ಇದನ್ನ ಸರ್ಕಾರನೇ ಏನು ಹಣ ಇರುತ್ತೋ ಅದನ್ನೆಲ್ಲ ಒರೆಸ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇದು ಯಾವಾಗಿಂದ ಜಾರಿಗೆ ಬರುತ್ತೆ ಖಂಡಿತ ಗೊತ್ತಿಲ್ಲ. ಬಂದಾಗ ಸದ್ಯ ಕಂಪ್ಲೀಟ್ ಆಗಿ ಅಪ್ಡೇಟ್ ಕೊಡ್ತೀನಿ. ಯಾರು ಕೂಡ ಈಗಲೇ ಬ್ಯಾಂಗ್ಳೂರನ್ನು ಕರ್ನಾಟಕವನ್ನಿಗೆಲ್ಲ ಹೋಗಿ ಸುಮ್ಮನೆ ನಿಮ್ಮ ಟೈಮ್ ಕೂಡ ವೇಸ್ಟ್ ಮಾಡ್ಕೋಬೇಡಿ. ಇದನ್ನ ಮಾತ್ರ ನೆನಪಿನಲ್ಲಿ ಇಟ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರ ಹತ್ರನೂ ಕೂಡ ಪಾನ್ ಕಾರ್ಡ್ ಇದ್ದರೆ ಓಕೆ ಅಂತ ಕಮೆಂಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನನ್ನ ಇನ್ನೊಂದು ಚಾನಲ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ದಯವಿಟ್ಟು ಅದಕ್ಕೂ ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಆ ಚಾನಲಲ್ಲಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇದೇ ರೀತಿ ನಾನು ಮುಂಬರುವ ವಿಡಿಯೋಗಳನ್ನು ಮತ್ತೆ ಸಿಗ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೇನೆ ಶೇರ್ ಮಾಡಿ ಪ್ರತಿಯೊಬ್ಬರಿಗೂ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ಇಲ್ಲಿ ಮಹಿಳೆಯರು ಮಾತ್ರ ಪಾನ್ ಕಾರ್ಡ್ ಚೇಂಜ್ ಮಾಡಿಸ್ಬೇಕಂತಿಲ್ಲ, ಸ್ಕೂಲಿಗೆ ಹೋಗುವಂಥವ್ರಾಗಲಿ ಅಥವಾ ಕಾಲೇಜಿಗೆ ಹೋಗುವಂಥವ್ರಾಗಲಿ, ನಿಮ್ಮ ಹಸ್ಬೆಂಡ್ ಹಾಗೆ ನಿಮ್ಮ ಬ್ರದರ್ ಸಿಸ್ಟರ್ ಯಾರ್ಯಾರ ಅಕ್ಕ ತಂಗಿ ಎಲ್ಲರೂ ಕೂಡ ಚೇಂಜಸ್ ಮಾಡಿಸ್ಬೇಕು ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಇರೋರು, ಓಕೆನಾ? ಸೊ ಇದು ಸದ್ಯಕ್ಕೆ ಬಂದಿರುವಂಥ ಅಪ್ಡೇಟ್ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೆ ಗುಡ್ ನೈಟ್ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಮಸ್ಕಾರ.